ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ S S L C ಎಲ್ಲ ವಿದ್ಯಾರ್ಥಿಗಳೇ, ಈಗಾಗಲೇ ಪರೀಕ್ಷಾ ಮಂಡಳಿಯವರು ತಮಗೆ ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹಿಂದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎರಡು, ಮೂರು ಹಾಗೂ ಪತ್ರ ಬರಹ ಹಾಗೂ ಪ್ರಮುಖ ಪ್ರಬಂಧ ಬರಹಗಳ ಒಂದು ವಿಷಯಗಳನ್ನು ಕೊಡಲಾಗಿದೆ. ಆನಂತರ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ವಿಷಯಗಳ ಒಂದು ಯೂಟ್ಯೂಬ್ ವಿಡಿಯೋಗಳ ಲಿಂಕ್ಗಳನ್ನು ಕೂಡ ಕೊಡಲಾಗಿದೆ. ಆಸಕ್ತರುಗಳನ್ನು ವೀಕ್ಷಿಸಬಹುದು. ಬನ್ನಿ, ಮೊದಲಿಗೆ ಎರಡು ಹಾಗೂ ಮೂರು ಅಂಕಗಳ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಮಾತೃಭೂಮಿ ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ. ಮಾತೃಭೂಮಿ ಕವನದಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಯಾವ ರೀತಿಯಾಗಿ ಮಾಡಲಾಗಿದೆ? ಇಲ್ಲಿ ಅದರ ಉತ್ತರ ಕೂಡ ಇದೆ. ತಮ್ಮ ಹತ್ರ ತಮ್ಮದೇ ಆಗಿರ್ತಕ್ಕಂಥ ಉತ್ತರ ಇದ್ದರೆ, ತಮ್ಮ ಶಿಕ್ಷಕರು ಬರೆಸಿರ್ತಕ್ಕಂಥ ಉತ್ತರ ಇದ್ದರೆ ಅದನ್ನೇ ನೀವು ಪ್ರಾಕ್ಟೀಸ್ ಮಾಡಿದರೆ ಅದನ್ನೇ ಬರೀಬಹುದು. ಮಾತೃಭೂಮಿ ಕವನದಲ್ಲಿ ಮತ್ತೊಂದು ಪ್ರಶ್ನೆ ಅಂತ ಹೇಳಿದರೆ, ಕವಿ ಕೆ ಅನುಸಾರ ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ ಹೈ. ಕವಿಯ ಪ್ರಕಾರ ಮಾತೃಭೂಮಿಯನ್ನು ಮತ್ತು ಅದರ ಸ್ವರೂಪವನ್ನು ಯಾವ ರೀತಿಯಾಗಿ ಸುಶೋಭಿತ, ಯಾವ ರೀತಿಯಾಗಿ ಹೊಗಳಲಾಗಿದೆ, ಯಾವ ರೀತಿಯಾಗಿ ಅದನ್ನು ಮಾತೃಭೂಮಿಯ ಸ್ವರೂಪವನ್ನು ಯಾವ ರೀತಿ ವರ್ಣಿಸಲಾಗಿದೆ ಅನ್ನೋದನ್ನು ಬರೀರಿ ಅಂತ ಕೇಳ್ತಾರೆ. ಇನ್ನು ಮತ್ತೊಂದು ಎರಡು ಅಂಕದ ಮುಖ್ಯ ಪ್ರಶ್ನೆ ಅಂತ ಹೇಳಿದರೆ, ಯಶೋಧ ಕೃಷ್ಣಕ್ಕೆ ಕ್ರೋಧ ಕೋ ಕೈಸೆ ಶಾಂತ ಕರ್ತಿ ಹೇ. ಯಶೋಧ ಕೃಷ್ಣನಲ್ಲಿರ್ತಕ್ಕಂಥ ಸಿಟ್ಟನ್ನು ಯಾವ ರೀತಿಯಾಗಿ ಶಾಂತವನ್ನು ಮಾಡಿದ್ಲು ಅನ್ನೋದ್ರ ಬಗ್ಗೆ ಅದರ ಉತ್ತರ ಕೂಡ ಇಲ್ಲಿ ಕೊಡಲಾಗಿದೆ. ತಮ್ಮದೇ ಉತ್ತರ ಇದ್ದರೆ ಅದನ್ನೇ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇನ್ನು ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದರೆ, ಶನಿ ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ ಹೇ ಕೈಸೆ. ಶನಿ ಸೌರಮಂಡಲದ ಅತ್ಯಂತ ಸುಂದರವಾಗಿರ್ತಕ್ಕಂಥ ಗ್ರಹವಾಗಿದೆ, ಕೈಸೆ ಹೇಗೆ ಅನ್ನೋದ್ರ ಬಗ್ಗೆ ಬರೀರಿ ಅಂತ ಕೇಳ್ಬೋದು. ಅದರ ಉತ್ತರನೂ ಕೂಡ ಇಲ್ಲಿ ಕೊಡಲಾಗಿದೆ. ಇನ್ನು ಇದೇ ಪಾಠದಿಂದ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಕೇಳ್ಬೋದು, ಶನಿ ಕಾ ವಾಯುಮಂಡಲ ಕಿನ್ ಕಿನ್ ಗ್ಯಾಸೋಸೆ ಬನಾ ಹೇ. ಶನಿಯ ವಾಯುಮಂಡಲ ಯಾವ್ಯಾವ ಗ್ಯಾಸ್ನಿಂದ, ಅನಿಲದಿಂದ ನಿರ್ಮಾಣವಾಗಿದೆ ಅಂತ ಹೇಳಿ. ಅಥವಾ ಈ ಪ್ರಶ್ನೆ ಹೀಗೂ ಕೇಳ್ಬೋದು, ಶನಿ ಕಾ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೇ. ಶನಿಯ ವಾತಾವರಣ ಯಾವ ರೀತಿಯಾಗಿ ನಿರ್ಮಾಣ ಆಗಿದೆ ಅಂತಲೂ ಕೂಡ ಕೇಳ್ಬೋದು. ಅದ್ರ ಉತ್ತರನೂ ಕೂಡ ಇಲ್ಲಿದೆ. ಇದೇ ಲೆಸನಿಂದ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದರೆ, ಶನಿ ಏಕ ಅತ್ಯಂತ ತಂಡಾಗ್ರಹ ಹೇ. ಶನಿ ಅತ್ಯಂತ ತಂಡ ಅಂದರೆ ತಂಪಾಗಿರ್ತಕ್ಕಂಥ ಗ್ರಹ, ಕೈಸೆ ಹೇಗೆ ಅನ್ನೋದ್ರ ಬಗ್ಗೆ ಬರೀರಿ ಅಂತ ಹೇಳ್ಬೋದು. ಯಾಕಂದರೆ ಅದು ಸೂರ್ಯನಿಂದ ಬಹಳ ದೂರದಲ್ಲಿದೆ, ಹೀಗಾಗಿ ಸಿಕ್ಕಾಪಟ್ಟೆ ತಂಪಾಗಿದೆ. ಇನ್ನು ಮತ್ತೊಂದು ಪ್ರಮುಖ ಪ್ರಶ್ನೆ ಅಂತ ಹೇಳಿದರೆ, ಪ್ರಶ್ನೆ ಸಂಖ್ಯೆ ಎಂಟು, ಜೂಟ್ ಬೋಲ್ನೆ ಕಾ ಪರಿಣಾಮ ಕ್ಯಾ ಹೋತಾ ಹೇ. ಸುಳ್ಳು ಹೇಳುವುದರ ಪರಿಣಾಮ ಏನಾಗಿರುತ್ತೆ, ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಬರೀರಿ ಅಂತ ಕೇಳ್ಬೋದು. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ಬೋದು.
ಇನ್ನು ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಒಂಬತ್ತು, ಶಾಸ್ತ್ರೋं में ಸತ್ಯ ಬೋಲ್ನೆ ಕಾ ತರೀಕಾ ಕೈಸೆ ಸಮಜ್ ಗಯಾ ಹೈ. ಶಾಸ್ತ್ರಗಳಲ್ಲಿ ಸತ್ಯವನ್ನು ಹೇಳೋದ್ರಿಂದ ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮಗಳು ಉಂಟಾಗ್ತವೆ, ಯಾವ ರೀತಿಯಾಗಿರ್ತಕ್ಕಂಥ ಉತ್ತಮ ಪ ಪರಿಣಾಮಗಳು ಉಂಟಾಗ್ತವೆ ಅನ್ನೋದ್ರ ಬಗ್ಗೆ ಬರೆಯೋದ್ರ ಬಗ್ಗೆ ಇದೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಕ್ವಶನ್. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹತ್ತು, ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಗಾಂಧೀಜಿ ಕಾ ಕ್ಯಾ ಕಥನ್ ಹೈ. ಸತ್ಯದ ಶಕ್ತಿಯ ಬಗ್ಗೆ ಗಾಂಧೀಜಿಯವರ ಜೀವನದಲ್ಲಿ ಯಾವ ಒಂದು ಕಥೆ ಇದೆ ಅನ್ನೋದ್ರ ಬಗ್ಗೆ ಬರಿ ಅಂತ ಹೇಳ್ಬೋದು. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಅದರ ಆನ್ಸರ್ ಕೂಡ ಇಲ್ಲಿದೆ. ತಮ್ಮದೇ ಆದಂಥ ಉತ್ತರ ತಯಾರಿದ್ರೂ ಕೂಡ ಅದನ್ನೇ ಬರಿಬೋದು. ಇನ್ನು next question, question number eleven, ಅಚ್ಚೆ ನಾಗರಿಕ ಕೆ ಕಿನ್ನಿಗಾರ್ ಕರ್ತವ್ಯೋ ಕೋ ಲಿಖಿಯೇ. ಉತ್ತಮ ನಾಗರಿಕನ ಕರ್ತವ್ಯಗಳೇನು ಬರೆಯಿರಿ ಅಂತ ಕೇಳ್ಬೋದು. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಇನ್ನು ಎರಡು ಅಂಕಗಳಲ್ಲಿ ಮತ್ತೊಂದು ಮತ್ತು ಕೊನೆಯ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದರೆ, ಮೀನಾ ಮೇಡಮ್ನೇ ಬಚ್ಚೋಂ ಕೋ ಕ್ಯಾ ಸಂದೇಶ ದಿಯಾ. ಮೀನಾ ಮೇಡಮ್ ಅವರು ಮಕ್ಕಳಿಗಾಗಿ ಯಾವ ರೀತಿಯಾಗಿರ್ತಕ್ಕಂಥ ಉತ್ತಮ ಸಂದೇಶವನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಬರೀರಿ ಅಂತಲೂ ಕೇಳ್ಬೋದು. ನೆಕ್ಸ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆಗಳು ಅಂತ ಹೇಳಿದರೆ, ಗಿಲ್ಲು ಕೆ ಕಾರ್ಯಕಲಾಪಕ್ಕೆ ಬಾರೆ ಮೇ ಲಿಖಿಯೇ. ಗಿಲ್ಲು ಏನೇನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದ ಅದ್ರ ಬಗ್ಗೆ ಬರೀರಿ ಅಂತ ಹೇಳಿ ಕೇಳ್ಬೋದು. ಅದ್ರ ಉತ್ತರನೂ ಕೂಡ ಇಲ್ಲಿದೆ. ನೆಕ್ಸ್ಟು ಇದೇ ಪಾಠದಲ್ಲಿ ಗಿಲ್ಲು ಕೆ ಪ್ರತಿ ಲೇಖಿಕಾಕ್ಕೆ ಮಮತಾ ಕಾ ವರ್ಣನ್ ಕೀಜಿಯೇ. ಆನಂತರ ಪ್ರಕೃತಿ ಪರ್ ಸರ್ವಜ್ಞ ಹೈ ವಿಜಯ್ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸಮझाइए. ಕವಿ ने आधुनिक मानव की ಭೌತಿಕ ಸಾಧನಾ ಕಾ ಪರಿಚಯ ಕೈಸೆ ದಿಯಾ ಹೈ. ಸೊ ಇದು ಕೂಡ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಹಾಗೆ ಅಲ್ಲಿ ಪ್ರಶ್ನೆ ಸಂಖ್ಯೆ ಹದಿನಾರು, ದಿನಕರ್ ಜಿ ಕೆ ಅನುಸಾರ ಮಾನವ ಕಾ ಸಹಿ ಪರಿಚಯ ಕ್ಯಾ ಹೈ ಸ್ಪಷ್ಟ ಕೀಜಿಯೇ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಇನ್ನು ಪ್ರಶ್ನೆ ಸಂಖ್ಯೆ ಹದಿನೇಳು, पंडित किश राजकिशोर के परोपकारी गुणों का परिचय दीजिए। Next question number eighteen, Basant के ईमानदारी का परिचय दीजिए। ಅಂತ ನೆಕ್ಸ್ಟ್ ಕ್ವಶನ್, ಸಂಚಾರ ಸೂಚನಾ के क्षेत्र में ಇಂಟರ್ನೆಟ್ ಕ್ಯಾ ಮಹತ್ವ है. ಇವು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಸಂಚಾರ್ ನೆಟ್ವರ್ಕಿಂಗ್ ಸೆ ಸಮಾಜ ಪರ್ ಕ್ಯಾ ಪ್ರಭಾವ ಪಡ್ ರಹಾ ಹೈ. ಇನ್ನು ಪ್ರತಿ ವರ್ಷವೂ ಒಂದು ಪತ್ರ ಬರಹವನ್ನು ಕೇಳ್ತಾರೆ. ನಿಮ್ಮ ಪ್ರಧಾನ ಅಧ್ಯಾಪಕರಿಗೆ ಚುಟ್ಟಿ ಪತ್ರ ಲಿಖಿಯೇ, ಅಂದರೆ ಒಂದು ರಜೆ ಕೇಳಿ ಪತ್ರವನ್ನು ಬರೀರಿ ಅಂತ ಹೇಳಿ. ಇದು ಕೂಡ ತಾವು ಪ್ರಾಕ್ಟೀಸ್ ಮಾಡಿ. ಹಾಗೆ ಇನ್ನು ಅಲ್ಲ ಎಸ್ಸೇದಲ್ಲಿ ಅಂದರೆ ಪ್ರಬಂಧ ಬರಹದಲ್ಲಿ.
ಪ್ರಬಂಧ ಬರಹಗಳಲ್ಲಿ ಇಂಟರ್ನೆಟ್ ಮತ್ತು ಅದರ ಮಹತ್ವ, ಆನಂತರ ಜನಸಂಖ್ಯೆಗೆ ಸಮಸ್ಯೆ ಅಂದರೆ ಜನಸಂಖ್ಯೆಯ ಸಮಸ್ಯೆ ಬಗ್ಗೆ ಬರೀರಿ ಅಂತ ಕೇಳ್ಬೋದು. ಇಲ್ಲಿ ಇಂಟರ್ನೆಟ್ ಬಗ್ಗೆ ಕೊಡಲಾಗಿದೆ. ಈ ಎಲ್ಲ ವಿಡಿಯೋಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳ ಒಂದು ಪಿ ಡಿ ಎಫನ್ನು ಇದೇ ವಿಡಿಯೋ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ಅದನ್ನು ಬೇಕಾದರೆ ಅದು ಡೌನ್ಲೋಡ್ ಮಾಡ್ಕೋಬಹುದು.